ದೈವ ಸಹಾಯ ಬೇಕು ನಮಗೆ. ಇಲ್ಲಿ ಇಲ್ಲಿ ದಾರಿ ತಪ್ಪಿದ ಮಕ್ಕಳು ತುಂಬ ಇದ್ದಾರೆ, ಎಲ್ಲ ದಾರಿ ತಪ್ಪಿದವರು. ಅವರಿಗೆ ಹಿಂದಿನ ಐಡಿಯಾ ಎಲ್ಲ ಗೊತ್ತಿಲ್ಲ, ಮೊದಲವರು ಎಷ್ಟು ಪೆಟ್ಟು ತಿಂದಿದ್ದಾರೆ, ಹೊಟ್ಟೆಗಿಲ್ಲದೆ ಫೀಲ್ಡ್ ಮಾಡಿದ್ದಾರೆ, ನೀರು ಸಹ ಕೊಡುವವರು ಇರಲಿಲ್ಲ, ಅಂಥ ಒಂದು ಪರಿಸ್ಥಿತಿ ಇತ್ತು. ಆ ಪರಿಸ್ಥಿತಿಯಲ್ಲಿ ಕೂಡ ಕಿಸೆಯಲ್ಲಿ ದುಡ್ಡಿಲ್ಲದಿದ್ದರೂ ಕೂಡ ಅವರು ಕಷ್ಟಪಟ್ಟು ಕೆಲಸ ಮಾಡಿ ಪಕ್ಷವನ್ನು ಗೆಲ್ಲಿಸಬೇಕು ಅಂತೇಳಿ ಪ್ರಯತ್ನ ಮಾಡಿದರು. ವಿಚಿತ್ ವಿಶೇಷ ಅದು. ಇವತ್ತಿನ ಹಾಗೆ ನಮಗೆ ದುಡ್ಡಾಗಬೇಕು, ಕಾಫಿ ಕುಡಿಬೇಕು, ತಿಂಡಿ ತಿನ್ನಬೇಕು, ದಿನಕ್ಕೆ ಇಷ್ಟು ಸಂಬಳ ಕೊಡಬೇಕು ಅಂತ ಹೇಳುವಂಥ ಪರಿಸ್ಥಿತಿ ಆಗಿರಲಿಲ್ಲ. ಆ ಇನ್ನೊಂದು ವಿಶೇಷ ಏನಂತ ಹೇಳಿದರೆ, ಎಷ್ಟು ಆತ್ಮೀಯವಾಗಿ ಒಬ್ರಿಗೊಬ್ಬರು ಎಷ್ಟು ಆತ್ಮೀಯವಾಗಿ ಇರ್ತಿ ಇದ್ದರು ಅಂತೇಳಿ ಇರ್ತಿದ್ರು ಅಂತ ಹೇಳುವಂಥ ಒಂದು ವಿಷಯ. ಪ್ರತಿಯೊಬ್ಬನು ನಮ್ಮ ಬಿ ಜೆ ಪಿಯವರನ್ನು ನೋಡಿದ ಕೂಡಲೇ ನಮಗೆ ಭಾರಿ ಪ್ರೀತಿ, ನಾವು ಆಲಿಂಗನ ಮಾಡುವುದು ಅಷ್ಟು ಪ್ರೀತಿ ಒಬ್ಬರಿಗೆ. ಈಗಾಗಲ್ಲ, ಈಗ ಒಬ್ಬನ ಕಾಲನ್ನು ಎಳೆಯುವುದು ಹೇಗೆ, ಅವನನ್ನು ಮಲಗಿಸುವುದು ಹೇಗೆ, ಇದೇ ಇತ್ತು. ಆಗ ಹಾಗೆ ಇರಲಿಲ್ಲ, ಎಲ್ಲರೂ ಒಬ್ಬರಿಗೊಬ್ಬರು ತುಂಬ ಪ್ರೀತಿಯಿಂದ ಇದ್ದರು. ಅದೊಂದು ವಿಶೇಷ. ಯಾಕಂತ ಹೇಳಿದರೆ ಅದೇ ನಮಗೆ ಒಂದು ಗೆಲುವಿಗೆ ಸೋಪಾನ ಆಯಿತು. ಇನ್ನೊಂದು ವಿಶೇಷ ಇನ್ನೊಂದು ವಿಶೇಷ ಏನು ಅಂತ ಹೇಳಿದರೆ, ಆಗ ಪೊಲೀಸ್ನವರು ಮೈಕ್ ಹಾಕಬಾರ್ದು ಹಾಗೆ ಅಂತೇಳಿ ನಮಗೆ ಪ್ರತಿ ಸ್ಟೆಪ್ನಲ್ಲೂ ಪೊಲೀಸ್ನವರು ನಮಗೆ ಅಡ್ಡ ಬರ್ತಿದ್ರು, ನಮಗೆ ಉಪದ್ರ ಕೊಡ್ತಿದ್ರು. ಆಗ ರಾಜೇಶ್ ಬನ್ನೂರ್ನವರು ನೆನಪುಂಡು ನನಗೆ, ಅವರು ಒಂದು ದಿವಸ ಆ ಶೇಖರಪ್ಪನಿಗೆ ಹಿಂಗೆ ಗಟ್ಸಿದ್ರೆ ನೋಡೋಣ, ಅರೆಸ್ಟ್ ಮಾಡಿ ನೋಡ ಅಂತೇಳಿ ಅವನಿಗೆ ಚಾಲೆಂಜ್ ಮಾಡಿ ಅವನಿಗೆ ಅವನನ್ನು ಗಲಾಟೆ ಮಾಡಿ ಅವ ಚಪ್ಪೆ ಆದವ. ಇವರ ರಾಜೇಶ್ ಬನ್ನೂರಿದ್ದ ಗಲಾಟೆಗೆ ಅವ ಚಪ್ಪೆ ಆಗಿ ಹೋದ. ಅಂಥ ಒಂದು ಸಾಹಸ ಎಲ್ಲರ ಹತ್ರ ಇತ್ತು. ಎಲ್ಲರ ಕೂಡ ಯಾವುದಕ್ಕೂ ತಯಾರು, ಹೆದರುವಂಥ ಪರಿಸ್ಥಿತಿ ಇಲ್ಲ, ಅಂಥ ಪರಿಸ್ಥಿತಿ ಆಗ ಇತ್ತು. ಆಗ ನಮಗೆ ಧೈರ್ಯ ಕೊಟ್ಟವರು ಡಿ ವಿ. ನೀವೇನು ಬೇಕಾದ್ರೆ ಹೇಳಿ, ಡಿ ವಿ ಹಾಗೆ ಹೀಗೆ ಅಂತ ಹೇಳ್ತಾರೆ. ನಾನು ಇವತ್ತಿಗೂ ನಾನು ಹೇಳ್ತೇನೆ ಡಿ ವಿ ನನ್ನ ಗುರು ಅಂತ ಹೇಳ್ತೇನೆ. ಯಾಕಂತ ಹೇಳಿದರೆ ಆ ಟೈಮ್ನಲ್ಲಿ ನಮಗೆ ಒಂದು ಧೈರ್ಯ ತುಂಬಿದ್ದು ಡಿ ವಿ. ನಮಗೆ ಅಷ್ಟರವರೆಗೆ ಪೊಲಿಟಿಕ್ಸ್ ಅಂದರೆ ಏನು ಗೊತ್ತಿಲ್ಲ. ಡಿ ವಿ ಅವರ ಒಂದು ಧೈರ್ಯದ ಮಾತಿನಿಂದ ನಾವು ಆಗ ನಾನು ಎರಡು ಗಂಟೆ ರಾತ್ರಿಗೆಲ್ಲ ಬರ್ತಾಯಿದ್ದೆ, ನೆರಿಮುಗೇರಿನಿಂದ ಮೂರು ಗಂಟೆಗೆಲ್ಲ ಬರ್ತಾಯಿದ್ದೆ ಕಾರ್ನಲ್ಲಿ ಒಬ್ಬನೇ. ಎಲ್ಲರೂ ಹೇಳ್ತೀನಿ ಒಬ್ಬನೇ ಹೋಗಬೇಡ, ನನಗೆ ಧೈರ್ಯ ಇತ್ತು, ನನಗೆ ನನಗೆ ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥ ಒಂದು ಧೈರ್ಯ ಇತ್ತು.
ಅಂಥ ಒಂದು ಸಂದರ್ಭ ಅದು. ಭಾರಿ ಒಂದು ವಿಶಿಷ್ಟವಾದ ಟೈಮ್ ಅದು. ಆ ಟೈಮ್ನಲ್ಲಿ ನಾವು ಹೇಗೆ ಮಾಡಿದ್ದೇವೆ, ಹೇಗೆ ಬಂದಿದ್ದೇವೆ ಅಂತ ಹೇಳುವಂಥ ಒಂದು ಕಲ್ಪನೆ ಕೂಡ ಈಗ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾರೂ ಇದಿರಲಿಲ್ಲ, ಎಲ್ಲರೂ ಒಬ್ಬರಿಗೊಬ್ಬರು ಪ್ರೀತಿಯಲ್ಲಿದ್ದರು, ಭಾರಿ ಅನ್ಯೋನ್ಯ ಆಗಿದ್ದರು. ಅದು ಮುಖ್ಯ. ನಾವು ಬೂತ್ಗಳು ಹಾಕುವಾಗಲೂ ಹಾಗೆ ಎಷ್ಟು ಕಷ್ಟದಲ್ಲಿ ಬೂತ್ ಹಾಕ್ತಿದ್ದೇವೆ ಅಂತ ಹೇಳಿದರೆ ಬೂತಿಗೆ ಕೂತ್ಕೊಳ್ಳಿಕ್ಕೆ ಜನ ಇಲ್ಲ. ನನಗೆ ನೆನಪುಂಟು, ಗೋಳಿತೊಟ್ಟು ಬೂತು, ಗೋಳಿತೊಟ್ಟು ಬೂತ್ ಅಂತ ಇವರು ಹೇಳಿದರು. ಆ ಬದಿ ಕರ್ನೂರಿನ ಎಂಡದು. ನಾನು ಬೆಳಿಗ್ಗೆ ಎದ್ದು ಅಲ್ಲಿಗೆ ಹೋಗ್ತಿದ್ದೆ. ಬೆಳಿಗ್ಗೆ ಎದ್ದು ಏಳು ಗಂಟೆಗೆ ನಾನು ಸೀದಾ ಅಲ್ಲಿಗೆ ಹೋಗ್ತಿದ್ದೆ. ಯಾಕಂದರೆ ಅಲ್ಲಿ ಒಬ್ಬ ಅಪ್ಪು ಮಾದಿಗ ಅಂತ ಒಬ್ಬ ಇದ್ದ, ನಮ್ಮ ವರ್ಕರ್. ಅವ ಒಬ್ಬನೇ ನಮಗೆ ವರ್ಕರ್ ಇದ್ದದ್ದು. ಅವ ಮತ್ತು ಇನ್ನೊಬ್ಬರು ಪೂಜಾರಿ ಇದ್ದರು, ಅವರಿಬ್ಬರೇ ಇದ್ದರು. ಮತ್ತೆಲ್ಲ ಮುಸ್ಲಿಮ್ಸ್, ಎಲ್ಲ ಮುಸ್ಲಿಮ್ಸ್. ಅವನಿಗೆ ಹೊಡಿತಾ ಇದ್ದರು. ಅದಕ್ಕೆ ಅವನಿಗೆ ಹೊಡಿಬಾರ್ದು ಅಂತ ಹೇಳೋ ದೃಷ್ಟಿಯಿಂದ ನಾನು ಅಲ್ಲಿಗೆ ಬೆಳಿಗ್ಗೆ ಎದ್ದು ಹೋಗ್ತಿದ್ದೆ. ಹೋಗುವಾಗ ಇವರು ಪ್ರವೀಣನನ್ನು, ಪ್ರವೀಣ್ ಬಾಬನನ್ನು ನನ್ನೊಟ್ಟಿಗೆ ಕಳಿಸ್ತಿದ್ರು. ನನ್ನ ಧೈರ್ಯಕ್ಕೆ, ನನ್ನ ನನಗೇನು ಮಾಡೋದಾಗೆ ಮಾಡಿ. ನಾವು ಅಲ್ಲಿ ಹೋಗಿ ಅವ ಒಂದು ಇದಿಡ್ಕೊಂಡು ಈಗ ನೆಲದಲ್ಲಿ ಕೂತ್ಕೊಳ್ತಿದ್ದ. ಅವನಿಗೆ ಕುರ್ಚಿ ಇಲ್ಲ, ಮೇಜಿಲ್ಲ. ಅವ ಸುಣ್ಣ ಬೇಯಿಸಿ ಜೀವನ ಮಾಡೋದು, ಸುಣ್ಣ ಬೇಯಿಸಿ. ಅವನಿಗೆ ಅಷ್ಟು ಗತಿ ಇಲ್ಲ ಅವನಿಗೆ. ಆದರೂ ಅವನಿಗೆ ಪಾರ್ಟಿಯ ಮೇಲೆ ಒಂದು ಪ್ರೀತಿ. ಕೊನೆಗೆ ನಾವು ಹೋದ್ಮೇಲೆ ಮತ್ತೆ ಅವನನ್ನು ಯಾರು ಹೊಡೆಯುವಂಥ ಪ್ರಶ್ನೆ ಇಲ್ಲ. ಆಮೇಲೆ ದೊಡ್ಡ ಒಂದು ಮೀಟಿಂಗ್ ಮಾಡಿದೆವು. ಧನಂಜಯ ಕುಮಾರ ಮೀಟಿಂಗ್ನಲ್ಲಿ ಹೇಳಿದರು, ಅಪ್ಪು ಈ ಮಾ ಅಪ್ಪು ಮಾದಿಗನಿಗೆ ಯಾರಾದರೂ ಹೊಡೆದ್ರೆ ನಾನು ಮಂಗಳೂರಿಂದ ಗೂಂಡಗಳನ್ನು ತಂದು ಹೊಡೆದು ನಿಮ್ಮನ್ನು ಸಾಯಿಸ್ತೇನೆ ಅಂತೇಳಿ ಹೇಳುವಂಥ ಮಾತನ್ನು ಅವರು ಹೇಳಿದರು. ಅದರ ನಂತರ ಅವನಿಗೆ ಹೊಡಿ ಯಾರು ಹೊಡಿತಿರ್ಲಿಲ್ಲ. ಅವ ಆಮೇಲೆ ಸ್ವಲ್ಪ ಸಮಯ ಸತ್ತೋದ. ಬಟ್ ಅವ ಒಂದು ನಿಷ್ಠಾವಂತ ಕಾರ್ಯಕರ್ತ. ಅಂಥವರು ತುಂಬ ಇದ್ದರು. ಅಂಥ ನಿಷ್ಠಾವಂತ ಕಾರ್ಯಕರ್ತ ಇದ್ದರಿಂದೇ ನಾವು ಗೆದ್ದದ್ದು. ಸೊ ಅದನ್ನೆಲ್ಲ ನೆನಪಿಸ್ಕೊಳ್ಳುವಾಗ ಮೈ ಜುಮ್ ಅಂತದ್ದು. ಇವತ್ತು ಎಷ್ಟು ಇದರಲ್ಲಿ ನಾವು ಈ ಈಗಿನ ಮಕ್ಕಳಿಗೆ ಗೊತ್ತಿಲ್ಲ ಏನೆಲ್ಲ ಆಗಿದೆ ಅಂತ ಗೊತ್ತಿಲ್ಲ. ಯಾರು ಎಷ್ಟು ಪೆಟ್ಟು ತಿಂದಿದ್ದಾರೆ, ಯಾರು ಕಷ್ಟಪಟ್ಟಿದ್ದಾರೆ, ಯಾರು ತೊಂದರೆ ಪಟ್ಟಿದ್ದಾರೆ, ಅಲ್ಲಿ ಯಾರಿಗೂ ಗೊತ್ತಿಲ್ಲ. ಇದನ್ನೆಲ್ಲ ನಾವು ಇವತ್ತು ತಿಳಿಸುವಂಥ ಪ್ರಯತ್ನ ಮಾಡಿದರೂ ಕೂಡ ಅದನ್ನು ತಕ್ಕೊಂಡು ಸ್ವೀಕರಿಸುವಂಥ ಮಕ್ಕಳಿಲ್ಲ. ಹಾಗಾಗಿ ನಮಗೆ ಇವತ್ತು ಸೋಲಾಗಿದೆ. ಸೋಲಾದರೂ ಪರವಾಗಿಲ್ಲ. ಸೋಲಾದ ಯಾಕೆ ಅಂತ ಹೇಳಿದರೆ ನಮ್ಮ ನಮ್ಮಲ್ಲಿ ಪ್ರಾಮಾಣಿಕತೆ ಹೋಗಿದೆ ಮತ್ತು ನಮಗೆ ದೇಶದ ಮೇಲೆ ಪ್ರೇಮ ಕಮ್ಮಿ ಆಗಿದೆ ಬಿ ಜೆ ಪಿ. ಆ ಎಲ್ಲರಿಗಂತಲ್ಲ ನಾನು ಹೇಳುದು, ಹೆಚ್ಚಿನವರಿಗೆಲ್ಲ ಬಿ ಜೆ ಪಿ ಅಂತ ಹೇಳಿದರೆ ಒಂದು ಎಂಜಿನ ಮಣ್ಣು ಹಾಕೋಣ ಅಂತ ಒಂದು ಹಾಗೆ ಆ ಸಿಚುವೇಶನ್ ಬಂದದ್ದು ಭಾರಿ ಕಷ್ಟ. ಅಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆದ್ದರಿಂದ ನಾವು ಸೋತದ್ದು, ನಮ್ಮನ್ನು ಬುದ್ಧಿ ಕಲಿಸಲಿಕ್ಕೆ. ಇನ್ನು ನಾವು ಅದನ್ನು ಬಿಟ್ಟು ಸ್ವಾರ್ಥವನ್ನು ಬಿಡಬೇಕು. ನಾವು ನಾವು ಸ್ವಾರ್ಥವನ್ನು ಬಿಟ್ಟು ನಾವು ಕೆಲಸ ಮಾಡಬೇಕು. ಆಗ ಎಷ್ಟೋ ಸರಿ ಬಂದ್ಗಳಾಗಿದ್ದಾಗ ನನಗೆ ನೆನಪುಂಟು, ನಮಗೆ ಈ ಗೋಪಾಲಣ್ಣನ ಅಂಗಡಿಯಲ್ಲಿ ಒಳಗೆ ಬಾಗಿಲು ಎಳೆದು ಒಳಗೆ ಕೂತ್ಕೊಳ್ಳೋದು ನಾವು. ಅವತ್ತೊಂದು ದಿವಸ ರಸ್ತೆಯಲ್ಲಿ ಭಾರಿ ಕಲ್ಲು ಪಳ್ಳಿಯಿಂದ ಕಲ್ಲು ಹೊಡೆದ್ರು.